ದೇವರ ರಾಜ್ಯದ ಕಲ್ಪನೆ ಹೃದಯಕ್ಕೆ ಸಂಬಂಧಿಸಿದ್ದಲ್ಲದೆ ಭೂಮಿಯ ಮೇಲೆ ಸಿಗುವಂತಹದ್ದೂ ಅಲ್ಲ, ಮರಣದ ನಂತರ ಸಿಗುವಂತಹದ್ದೂ ಅಲ್ಲ. ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಹೇಳಲಿರುವ ಕತೆ ದೇವರ ರಾಜ್ಯ. ಒಬ್ಬ ಕ್ರೂರಿ ಕೊಲೆಗಾರನು ದೇವರ ರಾಜ್ಯವನ್ನು ಸೇರಲು ಸಾಧ್ಯವೇ? ಯುರೋಪಿನ ಹಳ್ಳಿಯೊಂದರಲ್ಲಿ ನಡೆದಿದೆ ಎನ್ನಲಾದ ಒಂದು ಚಂದದ ಕಥೆಯನ್ನು ಹೇಳುತ್ತೇನೆ, ಕೇಳಿರಿ. ಡ್ಯಾನಿಯಲ್ನು ಒಬ್ಬ ಸುಪಾರಿ ಕೊಲೆಗಾರ. ಅವನು ಅದುವರೆಗೆ ಬರೋಬ್ಬರಿ ತೊಂಬತ್ತೊಂಬತ್ತು ಜನರನ್ನು ಕೊಂದಿದ್ದ. ಅದು ತಾಂತ್ರಿಕ ಜ್ಞಾನ ಅಭಿವೃದ್ಧಿಗೊಂಡಿಲ್ಲದ ಕಾಲ. ಹೀಗಾಗಿ ಡ್ಯಾನಿಯಲ್ನನ್ನು ಕಂಡುಹಿಡಿಯುವುದು ಪೊಲೀಸರಿಗೆ ಸಾಧ್ಯವಾಗಿರಲಿಲ್ಲ. ಅವನೂ ಸಹ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಸಂತೋಷವಾಗಿದ್ದ. ಇಂತಹ ಡೇನಿಯಲ್ ಒಂದು ಬಾರಿ ಒಂದು ಧರ್ಮಸಭೆಯನ್ನು ನೋಡಿ ಅಲ್ಲಿ ಕುಳಿತು ಪಾದ್ರಿಗಳ ಮಾತುಗಳನ್ನು ಕೇಳಿ ಪ್ರಭಾವಿತನಾದನು. ಪಾದ್ರಿಗಳು ತುಂಬಾ ಉತ್ಸಾಹದಿಂದ ಜೋರು ಜೋರಾಗಿ ಪ್ರವಚನ ಮಾಡುತ್ತಾ ದೇವರ ರಾಜ್ಯಕ್ಕೆ ಹೇಗೆ ಸೇರಬಹುದು ಎಂದು ಹೇಳುತ್ತಿದ್ದರು. ನೀವು ಎಂತಹ ದೊಡ್ಡ ತಪ್ಪುಗಳನ್ನೇ ಮಾಡಿರಬಹುದು. ನೀವು ಚರ್ಚ್ನಲ್ಲಿ ನನ್ನ ಬಳಿ ಬಂದು ತಪ್ಪೊಪ್ಪಿಗೆ ಪೆಟ್ಟಿಗೆಯಲ್ಲಿ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳಿ. ನಿಮ್ಮ ರಹಸ್ಯಗಳು ನನ್ನೊಂದಿಗೆ ಕ್ಷೇಮವಾಗಿರುತ್ತವೆ. ನಾನು ನಿಮ್ಮ ಪಾಪಗಳನ್ನು ದೇವರಲ್ಲಿ ಮಾತ್ರ ಹೇಳುತ್ತೇನೆ. ಇದರಿಂದ ನಿಮ್ಮ ಪಾಪಗಳು ಕ್ಷಮಿಸಲ್ಪಡುತ್ತವೆ ಮತ್ತು ನೀವು ದೇವರ ರಾಜ್ಯಕ್ಕೆ ಸೇರಿಕೊಳ್ಳುವಿರಿ. ಬನ್ನಿ ಬನ್ನಿ ಎಂದು ಪಾದ್ರಿ ಎಲ್ಲರನ್ನೂ ಹುರಿದುಂಬಿಸುತ್ತಿದ್ದರು. ಯಾರಿಗೆ ಏನನಿಸಿತೋ, ಡೇನಿಯಲ್ಗಂತೂ ಖಂಡಿತ ದೇವರ ರಾಜ್ಯಕ್ಕೆ ಸೇರಿಕೊಳ್ಳಬೇಕು ಎನಿಸಿತು. ಪ್ರವಚನ ಮುಗಿದ ಮೇಲೆ ಡ್ಯಾನಿಯಲ್ ಪಾದ್ರಿಗಳನ್ನು ಭೇಟಿಯಾಗಿ ತನಗೆ ದೇವರ ರಾಜ್ಯಕ್ಕೆ ಸೇರಲಿದೆ ಎಂದು ತಿಳಿಸಿದ. ಪಾದ್ರಿಗಳು ಪುಳಕದಿಂದ ಚರ್ಚ್ಗೆ ಬಂದು ತಪ್ಪೊಪ್ಪಿಗೆ ಪೆಟ್ಟಿಗೆಯಲ್ಲಿ, ಅಂದ್ರೆ ಕನ್ಫೆಷನ್ ಬಾಕ್ಸ್, ಅದರಲ್ಲಿ ನಿನ್ನ ಪಾಪಗಳನ್ನು ಹೇಳಿಕೊ, ನಾನು ಅದನ್ನು ದೇವರಲ್ಲಿ ಸಮರ್ಪಿಸಿ ನಿನಗೆ ದೇವರ ರಾಜ್ಯಕ್ಕೆ ಸೇರುವ ಭಾಗ್ಯವನ್ನು ಕೊಡುತ್ತೇನೆ ಎಂದು ಅವನಿಗೆ ಹೇಳಿದರು. ಮರುದಿನ ಡೇನಿಯಲ್ ಚರ್ಚ್ನಲ್ಲಿ ತಪ್ಪೊಪ್ಪಿಗೆ ಪೆಟ್ಟಿಗೆಯಲ್ಲಿ ಕುಳಿತ. ಆಚೆ ಕಡೆ ಪಾದ್ರಿ ಕುಳಿತಿದ್ದರು. ಡೇನ್ ತನ್ನ ಕಥೆಯನ್ನೆಲ್ಲಾ ಹೇಳಿ ತಾನು ಇದುವರೆಗೆ ತೊಂಬತ್ತೊಂಬತ್ತು ಕೊಲೆ ಮಾಡಿದ್ದಾಗಿ ಹೇಳಿದಾಗ ಪಾದ್ರಿ ನಖಶಿಖಾಂತ ಬೆರೆತು ಹೋದರು. ಮೌನವಾಗಿ ಕುಳಿತ ಪಾದ್ರಿಯನ್ನು ಡ್ಯಾನ್ ಎಚ್ಚರಿಸಿ ಕೇಳಿದ, ನನ್ನಂತ ಕೊಲೆಗಾರನೂ ದೇವರ ರಾಜ್ಯಕ್ಕೆ ಸೇರಬಹುದೇ? ಸಾವಾರಿಸಿಕೊಂಡು ಪಾದ್ರಿ ಹೇಳಿದರು, ಬಹಳ ಕಷ್ಟವೇ. ನೀನು ಕೊಂದ ತೊಂಬತ್ತೊಂಬತ್ತು ಜನರ ಒಂದೊಂದು ರಕ್ತದ ಕಣವೂ ನೀನು ಹಾಳಾಗಿ ಹೋಗಲಿ, ಸೈತಾನನ ರಾಜ್ಯವನ್ನು ಸೇರಲಿ ಅಂತ ದೇವರಿಗೆ ಮೊರೆ ಇಡುತ್ತಿರುವಾಗ ನಿನ್ನನ್ನು ದೇವರು ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳುವುದು ಕಷ್ಟವೇ ಸರಿ.
ಮತ್ತೆ ನೀವು ನಿನ್ನೆ ಪ್ರವಚನದಲ್ಲಿ ಎಂತ ತಪ್ಪುಗಳನ್ನಾದ್ರೂ ದೇವರು ಮನ್ನಿಸಿ ತನ್ನ ರಾಜ್ಯಕ್ಕೆ ಸೇರಿಸಿಕೊಳ್ಳುತ್ತಾರೆ ಎಂದಿರಿ. ಹಾಗೇನಾದ್ರೂ ನಾನು ಪಾಪ ಪರಿಹಾರದ ಕೆಲಸ ಮಾಡ್ಲಿಕ್ಕಿದ್ರೆ ನಾನ್ ಮಾಡ್ತೇನೆ, ನೀವು ಮಾತ್ರ ಕೊಟ್ಟ ಮಾತನ್ನು ತಪ್ಪುವ ಹಾಗಿಲ್ಲ ಎಂದು ಡೇನ್ ಹೇಳಿದ. ಪಾದ್ರಿಗೆ ಪ್ರಾಣ ಸಂಕಟಕ್ಕಿಟ್ಟುಕೊಂಡಿತು. ಇವನ ಕೈಯಿಂದ ಹೇಗಾದ್ರೂ ತಪ್ಪಿಸಿಕೊಂಡ್ರೆ ಸಾಕು ಎಂದು ಕಾಟಾಚಾರಕ್ಕೆ ಅಂತ ಹೇಳಿದರು. ನೀನು ಮೊದಲು ಮನುಷ್ಯರನ್ನಲ್ಲ, ಒಂದು ಇರುವೆಯನ್ನೂ ಕೊಲ್ಲಬಾರದು, ಯಾರಿಗೂ ಕಾಟ ಕೊಡಬಾರದು, ಬಡವರಿಗೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು. ಎಲ್ಲಕ್ಕಿಂತ ಮೊದಲು ಕಾನೂನಿಗೆ ತಲೆಬಾಗಿಸಿ ಹೋಗಿ ಪೊಲೀಸರಿಗೆ ಶರಣಾಗು. ಡ್ಯಾನ್ ಹಠಕ್ಕೆ ಬಿದ್ದ. ನಾನು ಪೊಲೀಸರಿಗೆ ಶರಣಾದ್ರೆ ನನಗೆ ಮರಣದಂಡನೆಯಾಗುತ್ತದೆ, ಆಗ ನಾನು ನರಕಕ್ಕೆ ಹೋಗುತ್ತೇನೆ. ನೀವು ನನಗೆ ದೇವರ ರಾಜ್ಯಕ್ಕೆ ಹೋಗುವ ಗ್ಯಾರಂಟಿ ಕೊಟ್ರೆ ನಾನು ಶರಣಾಗ್ತೇನೆ. ಪಾದ್ರಿ ಇಕ್ಕಟ್ಟಿಗೆ ಸಿಲುಕಿದರು. ಅವನ ಪಾಪ ಕಾರ್ಯವನ್ನು ಪೊಲೀಸರಿಗೂ ಹೇಳುವ ಹಾಗಿರ್ಲಿಲ್ಲ, ಏಕೆಂದ್ರೆ ಅದು ಚರ್ಚ್ನ ನಿಯಮಕ್ಕೆ ವಿರುದ್ಧವಾಗಿತ್ತು. ಏನಾದ್ರೂ ಹೇಳದಿದ್ರೆ ಇವನಿಂದ ಮುಕ್ತಿ ಇಲ್ಲ ಎಂದು ಯೋಚಿಸಿ ಹೇಳಿದರು. ಆಯ್ತು, ನೀನು ನಾನು ಹೇಳಿದಂತೆ ಮಾಡು. ಸ್ವಲ್ಪ ಕಾಲ ಅಂದ್ರೆ ಒಂದು ವರ್ಷವಾದ್ರೂ ಆಗ್ಲಿ, ನಂತರ ನೋಡೋಣ, ಈಗ ನೀನು ಹೋಗು ಎಂದು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರು. ಆಯಿತು ಎಂದು ಹೋದ ಡೇನಿಯಲ್ ಸರಿಯಾಗಿ ಒಂದು ವರ್ಷದ ನಂತರ ಹಿಂತಿರುಗಿ ಬಂದ. ಇವನನ್ನು ಹೆಚ್ಚು ಕಮ್ಮಿ ಮರೆತೇ ಬಿಟ್ಟಿದ್ದ ಪಾದ್ರಿಗಳು ಇವನನ್ನು ನೋಡಿದೊಡನೆ ಅರ್ಧ ಜೀವವಾದರು. ತಪ್ಪೊಪ್ಪಿಗೆ ಪೆಟ್ಟಿಯಲ್ಲಿ ಕುಳಿತ ಡೇನಿಯಲ್ ಹೇಳಿದ್ದು ಇಷ್ಟು: ನಾನು ನೀವು ಹೇಳಿದ ಹಾಗೆ ಶಾಂತ ಜೀವನ ನಡೆಸ್ತಾ ಇದ್ದೇನೆ, ಆದ್ರೆ ನಾನು ದೇವರ ರಾಜ್ಯಕ್ಕೆ ಸೇರಿದೇನಾ ಇಲ್ಲವಾ ಅಂತ ಯಾವ ಸೂಚನೆಯೂ ಸಿಗ್ಲಿಲ್ಲ ನನಗೆ. ಈಗ ನೀವು ಹೇಳಿ, ನಾನು ದೇವರ ರಾಜ್ಯವನ್ನು ಸೇರಿದೇನಾ ಇಲ್ಲವಾ? ಪಾದ್ರಿಗಳಿಗೆ ಕೋಪವೇ ಬಂದುಬಿಟ್ಟಿತ್ತು. ಏನಪ್ಪ ನೀನು ಮನುಷ್ಯನಾಗಿ ನೀನು ಏನ್ ಮಾಡ್ಬೇಕು ಅಂತ ಹೇಳಿದ್ದೇನೆ. ದೇವರ ರಾಜ್ಯಕ್ಕೆ ಸೇರಿಸಬೇಕಾದ್ದು ದೇವರು. ನನಗೆ ಹೇಗೆ ಗೊತ್ತಾಗ್ತದೆ ದೇವರ ಇಚ್ಛೆ ಏನು ಅಂತ? ನಾನು ಹೇಳಿದ ಹಾಗೆ ನಡೆಯುತ್ತಾ ಕಾಯುತ್ತಾ ಇರು. ಡೇನ್ ಅವರನ್ನು ಚೂಪಾಗಿ ನೋಡಿದ. ಈ ದೇವರು ರಾಜ್ಯ ಅಂತೆಲ್ಲ ನನ್ನ ತಲೆಗೆ ತುಂಬಿಸಿದವರು ನೀವು. ಎಷ್ಟು ಸುಲಭ ಎನ್ನುವಂತೆ ಆವತ್ತು ಮಾತನಾಡಿದ್ರಿ. ನಾನು ಕಷ್ಟಪಟ್ಟು ನೀವು ಹೇಳಿದ ಹಾಗೆ ಜೀವಿಸ್ತಾ ಇದ್ದೇನೆ. ಹೀಗೆ ಸ್ವಲ್ಪ ಹೊತ್ತು ಇಬ್ಬರಿಗೂ ವಾದ ವಿವಾದಗಳಾದವು. ಕೊನೆಗೆ ಡೇನ್ ಕೆರಳಿದ. ಫಾದರ್, ಇವತ್ತು ನನಗೆ ನೀವು ಒಂದು ಪರಿಹಾರ ಕೊಡ್ಲೇಬೇಕು. ಇಲ್ಲವಾದ್ರೆ ಇವತ್ತು ಒಂದು ಕೊಲೆ ಬೀಳ್ತದೆ. ತೊಂಬತ್ತೊಂಬತ್ತು ಕೊಲೆ ಮಾಡಿದವನಿಗೆ ನೂರನೆಯದೇನು ಹೆಚ್ಚಲ್ಲ. ಫಾದರ್ನ ಗಂಟಲಿನ ಪಸೆ ಆರಿಹೋಯಿತು. ಏನೂ ಮಾಡಲು ತೋಚದೆ ತಪ್ಪೊಪ್ಪಿಗೆ ಪೆಟ್ಟಿಗೆಯಿಂದ ಎದ್ದು ವೇಗವಾಗಿ ಹೊರಗೆ ನಡೆದರು. ಡೇನ್ ಕೂಡ ಬಿಡದೆ ಅವರ ಹಿಂದೆ ನಡೆದ.
ಫಾದರ್ನ ತಲೆ ಜೋರಾಗಿ ಕೆಲಸ ಮಾಡುತ್ತಿತ್ತು. ಚರ್ಚಿನ ಹೊರಗೆ ಬಂದವರ ಕಾಲಿಗೆ ಏನೋ ತೊಡರಿತು. ಏನೆಂದು ನೋಡಿದರೆ ಒಲೆ ಉರಿಸಲು ಎಂದು ತಂದ ಒಂದು ಕಟ್ಟಿಗೆಯ ಸೀಳು. ಪಾದ್ರಿಯ ತಲೆಯಲ್ಲಿ ಚಕ್ಕೆಂದು ಬೆಳಕು ಹೊತ್ತಿಕೊಂಡಿತ್ತು. ಬಗ್ಗಿ ಕಟ್ಟಿಗೆಯ ಸೀಳನ್ನು ಎತ್ತಿ ಡೇನಿಯಲ್ನ ಕೈಯಲ್ಲಿ ಇಟ್ಟರು. ತಗೋ, ಇದನ್ನು ತೆಗೆದುಕೊಂಡು ಹೋಗಿ ನಿನ್ನ ಮನೆಯ ಮುಂದೆ ನೆಡು. ಇದಕ್ಕೆ ದಿನಾ ನೀರು ಹಾಕು. ಯಾವತ್ತು ಇದರಲ್ಲಿ ಚಿಗುರು ಬರುವುದೋ ಆವತ್ತು ನೀನು ದೇವರ ರಾಜ್ಯಕ್ಕೆ ಸೇರಿದಿ ಎಂದು ಅರ್ಥ. ಒಂದು ಚೂರು ಸಂದೇಹಿಸದೆ ಡೇನ್ ಭಕ್ತಿಯಿಂದ ಕಟ್ಟಿಗೆಯನ್ನು ಎತ್ತಿಕೊಂಡು ನಡೆದಾಗ ಪಾದ್ರಿಯವರು ಅಚ್ಚರಿಯಿಂದ ನೋಡಿದರು. ಒಂದು ರೀತಿಯ ಅಳುಕು ಮತ್ತು ಹಠಾತ್ ನಿರಾಳತೆ ಅವರ ಮನಸ್ಸನ್ನು ಆವರಿಸಿತು. ಇನ್ನು ಮೇಲೆ ಈ ಜೀವಮಾನದಲ್ಲಿ ಇವನ ಕಾಟ ಇಲ್ಲ ಎಂದು ಹರ್ಷಿಸಿದರು ಪಾದ್ರಿಗಳು. ಕೊರಡು ಕೊನರುವುದೇ? ಮತ್ತೊಂದು ವರ್ಷ ಡೇನಿಯಲ್ ಕೊರಡನ್ನು ನೆಟ್ಟು ಅದಕ್ಕೆ ನೀರು ಉಣಿಸಿದ್ದೇ ಉಣಿಸಿದ್ದು. ಕಟ್ಟಿಗೆ ನೀರಿನಿಂದ ಕಪ್ಪಾಗಿ ಕೊಳೆಯುವ ಸ್ಥಿತಿಗೆ ಬಂದರೂ ಡ್ಯಾನ್ ನಂಬಿಕೆ ಕಳೆದುಕೊಳ್ಳಲಿಲ್ಲ. ಆ ಊರಿನ ಮೇಯರ್ ಗ್ಯಾಸ್ಟನ್. ಅವನು ಕ್ರೂರಿ ಮತ್ತು ಸಿರಿವಂತ. ಅವನ ಕಣ್ಣಿಗೆ ಬಿದ್ದ ಯಾವ ಹೆಣ್ಣನ್ನು ಉಳಿಸುತ್ತಿರಲಿಲ್ಲ ಅವನು. ಅಂತಹ ಕಾಮುಕನ ದೃಷ್ಟಿ ಆ ಊರಿನ ಬಡ ಹುಡುಗಿ ಚಂದದ ಚೆಲುವೆ ಬೆಲ್ ಮೇಲೆ ಬಿದ್ದಿತ್ತು. ಅವಳನ್ನು ತನ್ನವಳನ್ನಾಗಿಸಿಕೊಳ್ಳಬೇಕೆಂದು ಬಹಳ ಪ್ರಯತ್ನ ಪಟ್ಟ ಗ್ಯಾಸ್ಟನ್. ಅವನ ಬಲೆಗೆ ಬೀಳಲೇ ಇಲ್ಲ ಬೆಲ್. ಅವಳ ಮೇಲಿನ ಆಸೆ ಅವಳು ಬೇಡ ಅಂದಷ್ಟು ಬಲವಾಗ್ತಾ ಹೋಯಿತು ಗ್ಯಾಸ್ಟನ್ಗೆ. ಕೊನೆಗೆ ಉಪಾಯ ಮಾಡಿ ಗ್ಯಾಸ್ಟನ್ ಅವಳನ್ನು ತನಗೇ ಕೊಟ್ಟು ಮದುವೆ ಮಾಡುವಂತೆ ಅವಳ ತಂದೆಯನ್ನು ಹೆದರಿಸಿದ. ಬಡತನದಲ್ಲಿ ಬೇಯುತ್ತಿದ್ದ ಬೆಲ್ನ ಅಪ್ಪ ವಿಧಿಯಿಲ್ಲದೆ ಈ ಮದುವೆಗೆ ಒಪ್ಪಿದ. ಮದುವೆ ಗೊತ್ತಾಯಿತು. ತಾನು ಹೇಗೆ ಬಯಸಿದ್ದನ್ನು ಪಡೆಯಬಲ್ಲೆ ಎಂದು ಗ್ಯಾಸ್ಟನ್ ಊರೆಲ್ಲಾ ಹೇಳಿಕೊಂಡು ತಿರುಗಿದ. ಬೆಲ್ ವಿಲವಿಲ ಒದ್ದಾಡುತ್ತಿದ್ದಳು. ಗ್ಯಾಸ್ಟನ್ನ ಕ್ರೌರ್ಯದಿಂದ ಹೇಗೆ ಪಾರಾಗಬೇಕು ಎಂದು ತಿಳಿಯದ ಬೆಲ್ ಮದುವೆಯ ಹಿಂದಿನ ರಾತ್ರಿ ವಿಷ ಸೇವಿಸಿ ಸಾವಿಗೆ ಶರಣಾದಳು. ವಿಷಯ ತಿಳಿದಾಗ ಎಲ್ಲರೂ ದಿಗ್ಭ್ರಮೆಗೊಳಗಾದರು. ಗ್ಯಾಸ್ಟನ್ನ ಕಾಟದಿಂದ ತಪ್ಪಿಸಿಕೊಳ್ಳಲು ಬೆಲ್ ಹೀಗೆ ಮಾಡಿದಳು ಎಂಬುದು ಊರಿಗೇ ತಿಳಿದ ಸತ್ಯವಾಗಿತ್ತು. ಗ್ಯಾಸ್ಟನ್ಗಂತೂ ಆಘಾತ, ಅವಮಾನ ಎರಡೂ ಆಗಿತ್ತು. ಬೆಲ್ಲಳ ಶವಯಾತ್ರೆಯಲ್ಲಿ ಊರಿನ ಜನರೆಲ್ಲ ಬದಲಾಯಿಸಿ ಬದಲಾಯಿಸಿ ಅವನ ಮುಖವನ್ನೇ ನೋಡುತ್ತಿದ್ದರು. ಅವನಿಗಂತೂ ತಲೆ ಎತ್ತಲೇ ಸಾಧ್ಯವಾಗಲಿಲ್ಲ. ಅವನು ನಿರಾಶೆ, ಕ್ರೋಧ, ಅವಮಾನದಿಂದ ಕೊತ ಕೊತ ಕುದಿಯುತ್ತಿದ್ದ. ಸೇಡಿಗಾಗಿ ಹಾತೊರೆಯುತ್ತಿದ್ದ. ಬೆಲ್ಲಳ ಸಮಾಧಿ ಮಾಡಿದ ನಂತರ ಎಲ್ಲರೂ ಹೊರಟು ಹೋದ್ರು. ಗ್ಯಾಸ್ಟನ್ ಸಾಯಂಕಾಲ ಸ್ಮಶಾನಕ್ಕೆ ಬಂದ. ಮೈಲುಗಟ್ಲೆ ಆ ಪ್ರಾಂತ್ಯ ನಿರ್ಜನವಾಗಿತ್ತು. ಗ್ಯಾಸ್ಟನ್ ರಾಕ್ಷಸನಂತೆ ಬಂದವನೇ ಬೆಲ್ಲಳ ಸಮಾಧಿಯನ್ನು ಅಗೆಯತೊಡಗಿದ. ದೊಪ್ ದೊಪ್ಪೆಂದು ಅವನು ಅಗೆಯುತ್ತಿದ್ದರೆ ಆ ಶಬ್ದ ಇಡೀ ಸ್ಮಶಾನದಲ್ಲಿ ಪ್ರತಿಧ್ವನಿಸುತ್ತಿತ್ತು.
ಏನ್ ಮಾಡ್ತಾ ಇದ್ದೀಯಾ ಗ್ಯಾಸ್ಟನ್? ಮಾತು ಕೇಳಿ ತಿರುಗಿ ನೋಡಿದರೆ ಡೇನಿಯಲ್, ಅವನ ಹಳೆಯ ಕಾಲದ ಮಿತ್ರ. ಅವನನ್ನು ನೋಡುತ್ತಲೇ ಗ್ಯಾಸ್ಟನ್ನ ಸಹನೆಯ ಕಟ್ಟೆಯೊಡೆಯಿತು. ಗ್ಯಾಸ್ಟನ್ ಮರುಮಾತಾಡದೆ ಈಗಾಗ್ಲೇ ಅಗೆದಿದ್ದ ಸಮಾಧಿಯೊಳಗಿನ ಶವಪೆಟ್ಟಿಗೆಯ ಮುಚ್ಚಳ ತೆಗೆದ. ಒಳಗೆ ನಿರ್ವಿಕಾರ ಮುಖಭಾವದೊಂದಿಗೆ ಮದುಮಗಳ ಬಿಳಿ ಅಂಗಿಯಲ್ಲಿ ಶಾಂತವಾಗಿ ಮಲಗಿದ್ದಳು ಬೆಲ್. ಅವಳ ಶರೀರವನ್ನು ಎತ್ತಲು ಬಗ್ಗಿದ ಗ್ಯಾಸ್ಟನ್. ಗ್ಯಾಸ್ಟನ್ನ ಕೈಗಳನ್ನು ಮೇಲೆ ನಿಂತಿದ್ದ ಡ್ಯಾನ್ ತಡೆದು ಹೇಳಿದ, ನಿನ್ನ ನೋವು ನನಗೆ ಅರ್ಥವಾಗುತ್ತದೆ, ಆದ್ರೆ ಈಗ ಬೆಲ್ ಬದುಕಿಲ್ಲ, ದೇವರ ರಾಜ್ಯವನ್ನು ಸೇರಿಕೊಂಡಿದ್ದಾಳೆ. ಅವಳ ಈ ಜೀವವಿಲ್ಲದ ದೇಹವನ್ನು ಏನು ಮಾಡ್ತೀಯಾ? ಬಾ, ಸ್ವಲ್ಪ ಸಮಾಧಾನ ಮಾಡಿಕೊ. ಗ್ಯಾಸ್ಟನ್ ಕೆರಳಿ ಡೇನಿಯಲ್ನನ್ನು ದೂರ ತಳ್ಳಿದ. ಇಲ್ಲ, ನಾನು ಅವಳ ಆತ್ಮವನ್ನು ಎಂದೂ ಪ್ರೀತಿಸಿಲ್ಲ, ಅವಳ ಈ ಸುಂದರ ಶರೀರವನ್ನು ಮಾತ್ರ. ಅವಳು ನನಗೆ ಸಿಗ್ಲಿಲ್ಲ. ಅವಳು ಸತ್ತು ನನ್ನ ಗೌರವಕ್ಕೆ ಧಕ್ಕೆ ತಂದಿದ್ದಾಳೆ. ಅವಳು ಸತ್ತು ನನ್ನಿಂದ ಪಾರಾಗ್ತಾಳೆ ಅಂತ ಅಂದುಕೊಂಡಿದ್ದಾಳ? ಅದು ಸುಳ್ಳು. ನಾನು ಅವಳ ದೇಹವನ್ನು ಹೊಂದುತ್ತೇನೆ, ಅವಳಿಗೆ ಅವಮಾನ ಮಾಡುತ್ತೇನೆ. ಊರಿನಲ್ಲಿ ಯಾವ ಹೆಣ್ಣು ನನ್ನಿಂದ ತಪ್ಪಿಸಿಕೊಳ್ಳಲಾಗದು ಎಂಬ ಸತ್ಯವನ್ನು ಎಲ್ಲರಿಗೂ ಮನವರಿಕೆ ಮಾಡಿಕೊಡುತ್ತೇನೆ. ನನ್ನ ಕೆಲಸವಾದ ನಂತರ ಇವಳ ದೇಹವನ್ನು ವಿವಸ್ತ್ರಗೊಳಿಸಿ ಊರ ಮಧ್ಯೆ ಪ್ರದರ್ಶನಕ್ಕಿಡುತ್ತೇನೆ. ಮಾನವಂತಳಂತೆ ವರ್ತಿಸಿದವಳ ಮಾನವನ್ನು ಹೇಗೆ ಕಳೆಯುತ್ತೇನೋ ನೋಡುವಿಯಂತೆ. ಗ್ಯಾಸ್ಟನ್ನ ಪೈಶಾಚಿಕ ವರ್ತನೆಗೆ ಹೆದರಿದ ಡ್ಯಾನ್ ಆದರೂ ಛಲ ಬಿಡದೆ ಅವನನ್ನು ತಡೆಯುವ ಪ್ರಯತ್ನ ಮಾಡಿದ. ಗ್ಯಾಸ್ಟನ್ನ ಮೇಲುಗೈಯಾಗಿ ಅವನು ಬೆಲ್ಲಳ ಶರೀರವನ್ನು ಹೆಗಲ ಮೇಲೆ ಹಾಕಿಕೊಂಡು ಮೇಲೆ ಹತ್ತಿದ. ಮುಂದೆ ಹೆಜ್ಜೆ ಇಟ್ಟವನನ್ನು ಒರಟಾಗಿ ತಡೆದ ಡೇನ್, ನಿನಗೆ ಗೊತ್ತಿಲ್ಲ, ನಾನು ಇದುವರೆಗೆ ತೊಂಬತ್ತೊಂಬತ್ತು ಕೊಲೆಗಳನ್ನು ಮಾಡಿದ್ದೇನೆ. ಕಾರಣಾಂತರಗಳಿಂದ ನೂರನೆಯ ಕೊಲೆ ಸಾಧ್ಯವಾಗಿಲ್ಲ. ಅದು ಇವತ್ತು ನಿನ್ನಿಂದ ಸಾಧ್ಯವಾಗಲಿರಬಹುದು. ನೀನು ಇನ್ನು ಒಂದು ಹೆಜ್ಜೆ ಮುಂದಿಟ್ಟರೆ ನಾನು ನಿನ್ನನ್ನು ಕೊಲ್ಲುತ್ತೇನೆ, ಪ್ರಯತ್ನಿಸು ಎಂದು ವ್ಯಂಗ್ಯವಾಗಿ ನಕ್ಕು ಮುಂದೆ ಹೆಜ್ಜೆ ಇಟ್ಟ ಗ್ಯಾಸ್ಟನ್. ಒಂದೇ ಏಟು, ನಿರ್ಜೀವವಾಗಿ ಕೆಳಗೆ ಬಿದ್ದ ಗ್ಯಾಸ್ಟನ್. ಅವನ ಕೈಗಳಿಂದ ಬೆಲ್ಲಳ ಶರೀರ ಕೆಳಗೆ ಬೀಳದಂತೆ ತಡೆದ ಡೇನ್ ಅವಳನ್ನು ಶವಪೆಟ್ಟಿಗೆಯೊಳಗೆ ಹಾಕಿ ಮುಚ್ಚಿದ. ಮಣ್ಣು ತುಂಬಿ ಸಮಾಧಿಯನ್ನೂ ಮುಚ್ಚಿದ. ಗ್ಯಾಸ್ಟನ್ನ ದೇಹವನ್ನು ಅಲ್ಲಿಯೇ ಬಿಟ್ಟು ಸೀದಾ ಪಾದ್ರಿ ಬಳಿ ಬಂದ. ಪಾದ್ರಿ ಇವನ ಕತೆ ಕೇಳಿ ಒಳಗೊಳಗೆ ಅವನ ಕಾರ್ಯವನ್ನು ಪ್ರಶಂಸಿಸಿದರೂ ಹೊರಗಡೆ ತೋರಿಸಿಕೊಳ್ಳದೆ ಅವನನ್ನು ಚೆನ್ನಾಗಿ ಬೈದರು. ನೂರನೆಯ ಕೊಲೆ ಮಾಡಿದ್ದರಿಂದ ಅವನಿನ್ನು ದೇವರ ರಾಜ್ಯವನ್ನು ಸೇರಿಕೊಳ್ಳುವುದು ಅಸಾಧ್ಯ. ಸೂಜಿಯ ಕಣ್ಣಿನಲ್ಲಿ ಒಂಟೆ ನುಗ್ಗಿದರೂ ನುಗ್ಗಬಹುದು, ಆದ್ರೆ ಡೇನಿಯಲ್ ಸ್ವರ್ಗಕ್ಕೆ ಹೋಗುವುದು ಅಸಾಧ್ಯವೇ ಎಂದು ಅವಹೇಳನ ಮಾಡಿ ಅವನನ್ನು ಅಲ್ಲಿಂದ ಓಡಿಸಿಬಿಟ್ಟರು. ಅಳುತ್ತಾ ಮನೆಗೆ ಬಂದ ಡ್ಯಾನ್ ನಿರಾಶೆ ದುಃಖದಿಂದ ಕೊರಡನ್ನು ಕಿತ್ತೆಸೆಯೋಣ ಎಂದು ಕೊರಡಿಗೆ ಕೈ ಹಾಕಿದರೆ ಕೊರಡಿನ ತುದಿಯಲ್ಲಿ ಪುಟ್ಟ ಚಿಗುರೊಂದು ಹುಟ್ಟಿತ್ತು. ನಾನು ದೇವರ ರಾಜ್ಯಕ್ಕೆ ಸೇರಿದೆ, ನಾನು ದೇವರ ರಾಜ್ಯಕ್ಕೆ ಸೇರಿದೆ ಎಂದು ಕೂಗಾಡುತ್ತಾ ಕುಣಿದ ಡೇನ್ ಸ್ವಲ್ಪ ಹೊತ್ತಿನ ನಂತರ ಪೊಲೀಸ್ ಠಾಣೆಯ ಒಳಗೆ ಹೊಕ್ಕನು. ಚಂದದ ಕಥೆಯನ್ನು ಕೇಳಿದ ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು.